ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, VB creative ವರ್ಲ್ಡ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಒಡಪುಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಉತ್ತರ ಕರ್ನಾಟಕದ ಸುಂದರ ಒಡಪುಗಳು. ಇವುಗಳನ್ನು ವಿಶೇಷ ಸಂದರ್ಭಗಳಲ್ಲಿ ಆರತಿ ಮಾಡುವಾಗ ಗಂಡನ ಹೆಸರು ಹೇಳಿ ಎಂದು ಕೇಳಿದಾಗ ಹೀಗೆ ಒಡಪುಗಳ ಮೂಲಕ ತಮ್ಮ ಗಂಡನ ಹೆಸರನ್ನು ಹೇಳುತ್ತಾರೆ. ಇದು ಹೆಚ್ಚು ಉತ್ತರ ಕರ್ನಾಟಕದಲ್ಲಿ ಕಂಡುಬರುವ ಒಂದು ರೀತಿಯ ಪದ್ಧತಿಯಾಗಿದೆ. ಸ್ನೇಹಿತರೆ, ಇಲ್ಲಿ ನಾನು ಒಡಪುಗಳ ಮಧ್ಯೆ ರಾಯರೇ ಎಂಬ ಪದವನ್ನು ಹೇಳಿದ್ದೇನೆ. ರಾಯರೇ ಎಂಬ ಪದದ ಬದಲಿಗೆ ನೀವು ನಿಮ್ಮ ನಿಮ್ಮ ಗಂಡಂದಿರ ಹೆಸರನ್ನು ಸೇರಿಸಿಕೊಳ್ಳಿ. ಆಗ ಒಡಪು ಸಂಪೂರ್ಣವಾಗುತ್ತದೆ. ಉದಾಹರಣೆಗೆ, ವಿಘ್ನಗಳ ನಿವಾರಕ ವಿಘ್ನೇಶ್ವರ, ಪಾರ್ವತಿಯ ಪತಿ ಪರಮೇಶ್ವರ, ನಿರಂಜನವರ ಪಾದವೇ ನನಗೆ ಕಾಶಿರಾಮೇಶ್ವರ. ಹೀಗೆ ನಿಮ್ಮ ನಿಮ್ಮ ಗಂಡನ ಹೆಸರನ್ನು ಸೇರಿಸಿ ನೀವು ಒಡಪನ್ನು ಹೇಳ್ತಾ ಹೋಗಿ. ಸಿನಿಮಾದಲ್ಲಿ ಇರುತ್ತವೆ ಫೈಟು, ಫೋನಿನಲ್ಲಿ ಮಾಡ್ತಾರೆ ಚಾಟು, ರಾಯರು ಆಗ್ಯಾರ ಟೈಟು. ಗಂಗೆ ಇದ್ದರೆ ಸ್ನಾನ ಚಂದ, ಹೂವಿದ್ದರೆ ಪೂಜೆ ಚಂದ, ನಮ್ಮ ರಾಯರು ಕಟ್ಟಿರುವ ಮಂಗಳಸೂತ್ರ ನನ್ನ ಕೊರಳಿಗೆ ಚಂದ. ಸೈನಿಕರು ಇರುವುದು ಗಡಿಯಲ್ಲಿ, ದೇವರು ಇರುವುದು ಗುಡಿಯಲ್ಲಿ, ನನ್ನ ರಾಯರ ಹೆಸರು ಇರುವುದು ನನ್ನ ಮನದಲ್ಲಿ. ಹೀಗೆ ನಾನು ರಾಯರು ಅಂತ ಸೇರಿಸಿರುವ ಜಾಗದಲ್ಲಿ ನೀವು ನಿಮ್ಮ ಗಂಡನ ಹೆಸರನ್ನು ಸೇರಿಸ್ಕೊಳ್ತಾ ಹೋಗಿ. ಇನ್ನು ಮುಂದಿನದು, ಕಾದ ಹಾಲಿನ ಮೇಲೆ ಕೃಷ್ಣ ಕುಳಿತಿದ್ದು ಚಮತ್ಕಾರ. ಕಾದ ಹಾಲಿನ ಮೇಲೆ ಕೃಷ್ಣ ಕುಳಿತದ್ದು ಚಮತ್ಕಾರ. ರಾಯರ ಹೆಸರು ಹೇಳುವೆನು ನಿಮಗೆಲ್ಲ ನಮಸ್ಕಾರ. ಉಪ್ಪಿಟ್ಟು ಉದುರ್ಬಾಳ, ಉಳ್ಳಾಗಡ್ಡಿ ಪದರ್ಬಾಳ, ನಮ್ಮ ರಾಯರಿಗೆ ನನ್ನ ಮೇಲೆ ನೆದರ್ಬಾಳ. ಉಪ್ಪಿಟ್ಟು ಉದುರ್ಬಾಳ, ಉಳ್ಳಾಗಡ್ಡಿ ಪದರ್ಬಾಳ, ನನ್ನ ರಾಯರಿಗೆ ನನ್ನ ಮೇಲೆ ನೆದರ್ಬಾಳ. ಆ ಕಡೆ ಡೆಂಟಲ್, ಈ ಕಡೆ ಮೆಂಟಲ್, ನಮ್ಮ ರಾಯರು 3 ಕ್ವಿಂಟಲ್. ಆ ಕಡೆ ಡೆಂಟಲ್, ಈ ಕಡೆ ಮೆಂಟಲ್, ನನ್ನ ರಾಯರು 3 ಕ್ವಿಂಟಲ್. ಹೇಳೋಕೆ ಹೆಸರು ಚಂದ, ಕೇಳೋಕೆ ಕತೆ ಚಂದ, ರಾಮಗೆ ಸೀತೆ ಚಂದ, ನನ್ನ ರಾಯರಿಗೆ ನಾನೇ ಚಂದ. ಹೇಳೋಕೆ ಹೆಸರು ಚಂದ, ಕೇಳೋಕೆ ಕತೆ ಚಂದ, ರಾಮನಿಗೆ ಸೀತೆ ಚಂದ, ನಮ್ಮ ರಾಯರಿಗೆ ನಾನೇ ಚಂದ. ಕನ್ನಡಿಯಲ್ಲಿ ಪ್ರತಿಬಿಂಬ ಕಾಣುವುದು ಚಮತ್ಕಾರ, ನಮ್ಮ ರಾಯರಿಗೆ ಮಾಡುವೆನು ನಮಸ್ಕಾರ. ಕನ್ನಡಿಯಲ್ಲಿ ಪ್ರತಿಬಿಂಬ ಕಾಣುವುದು ಚಮತ್ಕಾರ, ನಮ್ಮ ರಾಯರಿಗೆ ಮಾಡುವೆನು ನಮಸ್ಕಾರ. ಮನೆಗೆ ಮಕ್ಕಳು ಚಂದ, ಬನಕ್ಕೆ ಬಾಳೆ ಚಂದ, ನಮ್ಮ ರಾಯರಿಗೆ ನಾನೇ ಚಂದ.
ಒಂದೊಂದು ಉಂಗುರಕ್ಕೂ ಒಂದೊಂದು ಹರಳು, ಆದ್ದರಿಂದ ಶೋಭಿಸುವುದು ಕೈಬೆರಡು. ನನ್ನ ಪತಿಗೆ ನನ್ನ ಮಾಂಗಲ್ಯದ ಹರಳು. ಶಿವನ ಹೆಂಡತಿ ಪಾರ್ವತಿ, ಜನಪದದಲ್ಲಿ ಬರುವಳು ಗರತಿ. ರಾಯರ ಹೆಸರು ಹೇಳುವೆನು, ದೇವರು ಎಲ್ಲರಿಗೂ ನೀಡಲಿ ಸದ್ಗತಿ. ಶಿವನ ಹೆಂಡತಿ ಪಾರ್ವತಿ, ಜನಪದದಲ್ಲಿ ಬರುವಳು ಗರತಿ. ರಾಯರ ಹೆಸರು ಹೇಳುವೆನು, ದೇವರು ಎಲ್ಲರಿಗೂ ನೀಡಲಿ ಸದ್ಗತಿ. ಹೊಸಿದು ಮಾಡುವ ಶಾವಿಗೆ ರುಚಿ ಬಹಳ, ಹಸಿದಾಗ ಉಂಡ ಊಟ ರುಚಿ ಬಹಳ. ನಮ್ಮ ರಾಯರ ಶುಚಿ ಬಹಳ. ಹಸಿದು ಮಾಡುವ ಶಾವಿಗೆ ರುಚಿ ಬಹಳ, ಹಸಿದಾಗ ಉಂಡ ಊಟ ರುಚಿ ಬಹಳ. ನಮ್ಮ ರಾಯರು ಶುಚಿ ಬಹಳ. ಬಳ್ಳಿಗೆ ಬೇಕು ಬಡಗಿಯ ಸರೆ, ಮಕ್ಕಳಿಗೆ ಬೇಕು ತಂದೆ ತಾಯಿಯ ಆಸರೆ. ರಾಯರ ಹೆಸರು ಹೇಳಲು ನನಗೆ ಬೇಕು ಅವರ ಆಸರೆ. ನಾವು ಶಾಲೆಯಲ್ಲಿ ಕಲಿತೆವು ಪಾಠ, ಕೈಯಾಗದ ಸಾವಿರ ನೋಟ, ರಾಯರು ನೋಡ್ತಾವ್ರೆ ವಾರೆ ನೋಟ. ದೂರ ನಿಂತು ಕೇಳಿ ದ್ರೌಪದಿ ಹೆಸರು, ಸರಿದು ನಿಂತು ಕೇಳಿ ಸರಸ್ವತಿ ಹೆಸರು, 10 ಮಂದ್ಯಾಗ ನಿಂತು ಕೇಳ್ರಿ ಅತ್ತಿ ಮಾವನ ಹೆಸರು, ಕುಂತು ಮಂದ್ಯಾಗ ಕೇಳ್ರಿ ತಂದೆ ತಾಯಿ ಹೆಸರು, ಆರತಿ ಮಾಡುವಾಗ ಕೇಳ್ರಿ ನಮ್ಮ ರಾಯರ ಹೆಸರು. ರವಿ ಇರುವನು ಆಗಸದಲ್ಲಿ, ಕವಿ ಇರುವನು ಕವಿತೆಯಲ್ಲಿ. ರಾಯರ ಹೆಸರು ಹೇಳುವೆ, ಅವರು ಇರುವರು ನನ್ನ ಮನದಲ್ಲಿ. ರವಿ ಇರುವನು ಆಗಸದಲ್ಲಿ, ಕವಿ ಇರುವನು ಕವಿತೆಯಲ್ಲಿ. ರಾಯರ ಹೆಸರು ಹೇಳುವೆ, ಅವರು ಇರುವರು ನನ್ನ ಮನದಲ್ಲಿ. ಕಣ್ಣಿಗೆ ಹಾಕಿಕೊಳ್ಳುವುದು ಕನ್ನಡಕ, ಕಣ್ಣಿಗೆ ಹಾಕಿಕೊಳ್ಳುವುದು ಕನ್ನಡಕ. ರಾಯರ ಹೆಸರು ಹೇಳುವೆನು ಕೊನೆ ತನಕ. ಮೂಗಿನಲ್ಲಿರುವುದು ನತ್ತು, ಎಲ್ಲರಿಗೂ ಹಾಕಬೇಕು ಕೈತುತ್ತು. ನಮ್ಮ ರಾಯರದ್ದು ನೋಡ್ರಿ ಗತ್ತು. ಮೂಗಿನಲ್ಲಿರುವುದು ನತ್ತು, ಎಲ್ಲರಿಗೂ ಹಾಕಬೇಕು ಕೈತುತ್ತು. ನಮ್ಮ ರಾಯರದ್ದು ನೋಡ್ರಿ ಗತ್ತು. ಖುಷಿಗಳಿಗೆ ಪ್ರಿಯವಾದದ್ದು ಮಹರ್ಷಿ ಅತ್ರಿ, ಖುಷಿಗಳಿಗೆ ಪ್ರಿಯವಾದದ್ದು ಮಹರ್ಷಿ ಅತ್ರಿ. ಶಿವನಿಗೆ ಪ್ರಿಯವಾದದ್ದು ಬಿಲ್ವಪತ್ರಿ. ರಾಯರ ಹೆಸರು ಹೇಳುವೆನು ಇಂಥವರ ಪುತ್ರಿ. ನಾನು ಇಂಥವರು ಅಂತ ಸೇರಿಸಿರೋ ಜಾಗದಲ್ಲಿ ನೀವು ನಿಮ್ಮ ತಂದೆ ತಾಯಿಗಳ ಹೆಸರನ್ನು ಸೇರಿಸಿ. ಓದಲು ದಿನಾಲು ಬರುತ್ತಾ ದಿನಪತ್ರಿಕೆ, ವಾರಕ್ಕೆ ಒಮ್ಮೆ ಬರುತ್ತೆ ವಾರಪತ್ರಿಕೆ. ರಾಯರು ಮತ್ತು ನಂದು ಕೊಡುವೆನು ಒಲವಿನ ಲಗ್ನ ಪತ್ರಿಕೆ.
ಮೈಸೂರು ದಸರಾ ನೋಡಲು ಸುಂದರ, ಶ್ರೇಷ್ಠವಾದ ಹೂವು ಮಂದಾರ, ನಮ್ಮ ರಾಯರು ತೋರಿಸುತ್ತಾರ ಕಾಂತಾರ. ಮೈಸೂರು ದಸರಾ ನೋಡಲು ಸುಂದರ, ಶ್ರೇಷ್ಠವಾದ ಹೂವು ಮಂದಾರ, ನಮ್ಮ ರಾಯರು ತೋರಿಸ್ಯಾರ ಕಾಂತಾರ. ಕುವೆಂಪು ಸೂರ್ಯೋದಯದ ಕವಿ, ದರಾ ಬೇಂದ್ರೆ ಶ್ರಾವಣದ ಕವಿ, ನಮ್ಮ ರಾಯರು ಲೆಕ್ಕದ ಕವಿ. ಮಾತಿನಲ್ಲೂ ತವರು ಮನೆ ಮರೆಸಿದವರು, ತುತ್ತಿನಲ್ಲಿ ಊಟ ಮಾಡಿಸಿದರು. ರಾಯರು ನನ್ನನ್ನು ಪ್ರೀತಿಯಲ್ಲಿ ಮುಳುಗಿಸಿದರು. ಮಾತಿನಲ್ಲಿ ತವರು ಮನೆ ಮರೆಸಿದರು, ತುತ್ತಿನಲ್ಲಿ ಊಟ ಮಾಡಿಸಿದರು. ರಾಯರು ನನ್ನನ್ನು ಪ್ರೀತಿಯಲ್ಲಿ ಮುಳುಗಿಸಿದರು. ಮೊಸರು ಕಡೆದರೆ ಮಜ್ಜಿಗೆ ಬರುತ್ತೆ, ಮಜ್ಜಿಗೆ ಕಡೆದರೆ ಬೆಣ್ಣೆ ಬರುತ್ತೆ, ರಾಯರ ಹೆಸರು ಹೇಳಿದರೆ ಪ್ರೀತಿ ಬರುತ್ತೆ. ರಸ್ತೆಯಲ್ಲಿ ಮನೆ ಶಿಸ್ತಿನ ಬಾಗಿಲು, ಭಕ್ತಿಯಿಂದ ಬಸವಣ್ಣನ ಪೂಜೆ ಮಾಡ್ತಾರೆ ನಮ್ಮ ರಾಯರು. ರಸ್ತೆಯಲ್ಲಿ ಮನೆ ಶಿಸ್ತಿನ ಬಾಗಿಲು, ಭಕ್ತಿಯಿಂದ ಬಸವಣ್ಣನ ಪೂಜೆ ಮಾಡ್ತಾರೆ ನಮ್ಮ ರಾಯರು. ತವರಿಂದ ದೂರಾದೆ, ಮನದಿಂದ ದೂರಾದೆ, ರಾಯರು ಕಟ್ಟಿದ ಮಾಂಗಲ್ಯದಿಂದ ಸುಮಂಗಲಿಯಾದೆ. ತವರಿಂದ ದೂರಾದೆ, ಮನದಿಂದನೂ ಕೂಡ ದೂರಾದೆ, ರಾಯರು ಕಟ್ಟಿದ ಮಾಂಗಲ್ಯದಿಂದ ಸುಮಂಗಲಿಯಾದೆ. ವಿಘ್ನಗಳ ನಿವಾರಕ ವಿಘ್ನೇಶ್ವರ, ಪಾರ್ವತಿಯ ಪತಿ ಪರಮೇಶ್ವರ, ರಾಯರ ಪಾದವೇ ನನಗೆ ಕಾಶಿರಾಮೇಶ್ವರ. ತಾಮ್ರದ ಕೊಡದ ಮೇಲೆ ಇರುವುದು ನನ್ನ ತಂದೆ ತಾಯಿಯ ಹೆಸರು. ತಾಮ್ರದ ಕೊಡದ ಮೇಲೆ ಇರುವುದು ನನ್ನ ತಂದೆ ತಾಯಿಯ ಹೆಸರು. ನನ್ನ ಮಾಂಗಲ್ಯದ ಮೇಲೆ ಇರುವುದು ನನ್ನ ರಾಯರ ಹೆಸರು. 6 ಸೇರು ಎಳ್ಳು, 3 ಸೇರು ಜೊಳ್ಳು. 6 ಸೇರು ಎಳ್ಳು, 3 ಸೇರು ಜೊಳ್ಳು. ನಮ್ಮ ರಾಯರು ಹೇಳುವುದು ಬರೀ ಸುಳ್ಳು. ಜೇಬಿನಲ್ಲಿ ಇರಬೇಕು ಕಾಸು, ಮನೆಯಲ್ಲಿ ಇರಬೇಕು ತುಂಬಿದ ಗ್ಯಾಸು. ಜೇಬಿನಲ್ಲಿ ಇರಬೇಕು ಕಾಸು, ಮನೆಯಲ್ಲಿ ಇರಬೇಕು ತುಂಬಿದ ಗ್ಯಾಸು. ಒಡೆಯಬಾರದು ಮನೆಯಲ್ಲಿ ಕನ್ನಡಿ ಗ್ಲಾಸು. ನನ್ನ ಬಿಟ್ಟು ಇರುವುದಿಲ್ಲ ನಮ್ಮ ರಾಯರು ಒಂದು ತಾಸು. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.